ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರಿಯ ವೀಕ್ಷಕರೇ, ನಾವು ನಮ್ಮ ಹಿಂದಿನ ಧ್ಯಾನವನ್ನು ಪ್ರಾರಂಭಿಸುವ ಮುಂಚೆ ಪ್ರಾರ್ಥನೆಯನ್ನು ಮಾಡುವವರಾಗೋಣ. ಕೃಪಾಳು ಒಡೆಯನಾಗಿರುವಂಥ ನಮ್ಮ ಕರ್ತನೆ, ನೀನು ಅನುಗ್ರಹಿಸಿಕೊಟ್ಟಂಥ ಈ ದಿನಕ್ಕೋಸ್ಕರ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ನಿನ್ನ ಕ್ರೂಜೆಯ ಮರಣದ ಧ್ಯಾನವನ್ನು ಇಂದು ನಾವು ಮಾಡುವಾಗ ದೇವರೇ, ಮತ್ತೊಮ್ಮೆ ಸ್ವಾಮಿ ನಿನ್ನ ಶಿಲುಬೆಯ ಬುಡಕ್ಕೆ ಬಂದು ನೀನು ಅನುಭವಿಸಿದಂಥ ಶ್ರಮೆ ಸಂಕಷ್ಟಗಳನ್ನು ನೆನಪು ಮಾಡಿಕೊಂಡು ನಮ್ಮ ಜೀವನಗಳಲ್ಲಿ ಬಂದೊದಗುವಂಥ ಎಲ್ಲ ರೀತಿಯಾದಂಥ ಪಂಥಾಹ್ವಾನಗಳನ್ನು ಮೆಟ್ಟಿ ನಿಲ್ಲಲಿಕ್ಕೆ ಆಗುವಂತೆ ಸ್ವಾಮಿ, ಈ ಶ್ರಮ ದಿವಸಗಳು ಆದರಣೆಯನ್ನು ತಂದೊಡ್ಲಿಕ್ಕೆ ಆಗುವಂತೆ ನಿನ್ನ ಕೃಪೆಯನ್ನು ದಯಪಾಲಿಸು ಎಂಬುದಾಗಿ ಪ್ರಾರ್ಥಿಸ್ತೇವೆ. ಈ ಒಂದು ಧ್ಯಾನಕ್ಕಾಗಿ ಕುಳಿತಿರುವಂಥ ಎಲ್ಲರನ್ನು ಕೂಡ ಸ್ವಾಮಿ ನಿನ್ನ ಕೈಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಕರ್ತ, ನಿನ್ನ ಆಶೀರ್ವಾದವನ್ನು ಪ್ರತಿಯೊಬ್ಬರಿಗೂ ದಯಪಾಲಿಸು. ಈ ವಾಕ್ಯವನ್ನು ಕೇಳುವಾಗಲೂ ಸ್ವಾಮಿ ಅವರ ಹೃದಯಗಳಲ್ಲಿ ನೀನು ಕಾರ್ಯ ಮಾಡು ಎಂಬುದಾಗಿ ಪ್ರಾರ್ಥಿಸ್ತೇವೆ. ದೇವ, ನೀನು ನಮ್ಮ ಜೊತೆಗಿರು, ನಮ್ಮನ್ನು ಮುನ್ನಡೆಸು ಎಂಬುದಾಗಿ ಪ್ರಭುವಾದಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ತಿದ್ದೇನೆ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರಿಯ ವೀಕ್ಷಕರೇ, ಇಂದು ನಾವು BIG J Media ದ ಮೂಲಕ ಅನೇಕ ಕಡೆಗಳಲ್ಲಿ ದೇವರ ವಾಕ್ಯವನ್ನು ಕೇಳುವಂತೆ ದೇವರು ನಮಗೆ ಭಾಗ್ಯವನ್ನು ಕರುಣಿಸಿಕೊಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಶೇಷವಾಗಿ ಇಂದಿನ ವಾಕ್ಯ ಧ್ಯಾನವನ್ನು ಮಾಡಲು ಕೂಡ ನಮಗೆ ಅವಕಾಶವನ್ನು ಕರುಣಿಸಿಕೊಟ್ಟಂಥ BIG J Media ದ ಡೈರೆಕ್ಟರ್ ಆಗಿರುವಂಥ ಶ್ರೀಯುತ ಪ್ರಶಾಂತ್ ಜತನ್ ಅವರಿಗೆ ನಮ್ಮ ಉಪಕಾರವನ್ನು ಸಲ್ಲಿಸುವವರಾಗಿದ್ದೇನೆ. ಸ್ವಲ್ಪ ಹೊತ್ತು ನಾವು ದೇವರ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಹರಿಸುವವರಾಗೋಣ. ಇವತ್ತು ನಾನು ಆರಿಸಿ ತೆಗೆದುಕೊಂಡಂಥ ವೇದ ಭಾಗ ಅದು ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತ ಏಳನೇ ಅಧ್ಯಾಯ ವಚನ ಹತ್ತೊಂಬತ್ತು. ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತ ಏಳನೇ ಅಧ್ಯಾಯ ವಚನ ಹತ್ತೊಂಬತ್ತು. ಇದಲ್ಲದೆ ಅವನು ನ್ಯಾಯಾಸನದಲ್ಲಿ ಕೂತಿರುವಾಗ ಅವನ ಹೆಂಡತಿಯು, ನೀನು ಆ ಸತ್ಪುರುಷನ ಗೊಡವೆಗೆ ಹೋಗಬೇಡ, ಅವನ ದೆಸೆಯಿಂದ ಈ ಹೊತ್ತು ಕನಸಿನಲ್ಲಿ ಬಹಳ ತೊಂದರೆ ಪಟ್ಟೆನೆಂದು ಅವನ ಬಳಿಗೆ ಹೇಳಿ ಕಳುಹಿಸಿದಳು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಶ್ರಮೆ, ಸಂಕಷ್ಟ ಇವುಗಳ ಜೀವಿತ ಮನುಷ್ಯರಿಗೆ ಬಹಳಷ್ಟು ಅನುಭವಗಳನ್ನು ಕಲಿಸ್ತದೆ. ಅದರಲ್ಲೂ ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಶ್ರಮೆ ಮರಣವನ್ನು ನಾವು ಧ್ಯಾನಿಸುವಾಗ ಆತನು ಹೊಂದಿದಂಥ ಶ್ರಮೆ ಸಂಕಷ್ಟ ಅದು ನಮ್ಮ ಜೀವಿತಕ್ಕೆ ಹಲವಾರು ಸತ್ಯ ಸಂಗತಿಗಳನ್ನು ಅರಿತುಕೊಳ್ಳುವುದಕ್ಕೆ ಸಹಾಯ ಮಾಡುವಂಥದ್ದಾಗಿದೆ.
ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಶ್ರಮೆ ಸಂಕಷ್ಟಗಳನ್ನು ಅನುಭವಿಸಿದ್ದು ಆತನ ಪಾಪದ ಫಲವಾಗಿ ಅಲ್ಲ, ಬದಲಾಗಿ ಆತನು ನಮ್ಮನ್ನು ಪಾಪದಿಂದ ಬಿಡಿಸಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡುವುದಕ್ಕಾಗಿ ಆತನು ಅಪರಾಧಿ ಸ್ಥಾನದಲ್ಲಿ ನಿಂತನು ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಸ್ವಾಮಿ ನಿರಪರಾಧಿಯಾಗಿದ್ದರೂ ಆತನು ಸತ್ಯದ, ನ್ಯಾಯದ ಮತ್ತು ನೀತಿಯ ಜೀವನಕ್ಕಾಗಿ ಆತನು ಆ ಪರವಹಿಸಿದ್ರಿಂದ ಶಿಲುಬೆಯ ಮರಣವನ್ನು ಅವನು ಅನುಭವಿಸಬೇಕಾಯಿತು. ಈ ಶಿಲುಬೆಯಲ್ಲಿ ಆತನು ಲೋಕದ ಎಲ್ಲ ಅಂಧಕಾರದ ಶಕ್ತಿಯನ್ನು ಅಥವಾ ಅನ್ಯಾಯದ ಶಕ್ತಿಯನ್ನು ಮುರಿದು ಹಾಕಿ ನಮ್ಮನ್ನು ಒಂದು ಹೊಸ ಜೀವನದ ಕಡೆಗೆ ನಡೆಸಿದಾತನಾಗಿದ್ದಾನೆ. ಯೇಸು ಒಬ್ಬ ನಿರಪರಾಧಿಯಾಗಿದ್ದು ಶ್ರಮೆಯನ್ನು ಅನುಭವಿಸಿದನು ಎನ್ನುವಂಥದ್ದನ್ನು ಅನೇಕ ಜನರು ದೇವರ ವಾಕ್ಯದಲ್ಲಿ ಸಾಕ್ಷೀಕರಿಸುವುದನ್ನು ನಾವು ಗಮನಿಸ್ತೇವೆ. ಅದರಲ್ಲಿ ಪಿಲಾತನ ಹೆಂಡತಿ ನೀಡಿದಂಥ ಒಂದು ಸಾಕ್ಷಿಯು ಕೂಡ ಒಂದಾಗಿರುತ್ತದೆ. ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂಥ ಮುಖ್ಯ ಪ್ರಸ್ತಾಪ ಪಿಲಾತನ ಹೆಂಡತಿಯ ಸಾಕ್ಷಿ ಎಂಬುದಾಗಿದೆ. ಪಿಲಾತನ ಹೆಂಡತಿಯ ಸಾಕ್ಷಿ. ಸಾಮಾನ್ಯವಾಗಿ ಸಾಕ್ಷಿ ಎಂದರೇನು? ಸಾಕ್ಷಿ ಎಂದರೇನು ಎಂಬುದಾಗಿ ನಾವು ಹೇಳುವಾಗ, ಒಂದು ಘಟನೆಗೆ ಸಂಬಂಧಿಸಿ ಒಬ್ಬ ವ್ಯಕ್ತಿ ತಾನು ನೋಡಿದ, ತಾನು ಕೇಳಿದ ಅಥವಾ ಅನುಭವಿಸಿದಂಥ ಸಂಗತಿಗಳನ್ನು ಇತರರ ಮುಂದೆ ಸ್ಪಷ್ಟೀಕರಣ ಮಾಡುವಂಥದ್ದು. ಹೀಗೆ ನಾವು ಅದನ್ನು ಅರ್ಥೈಸಬಹುದು. ಈ ಸಾಕ್ಷಿದಾರರು ಒಂದು ಘಟನೆಗೆ ನಿರ್ಣಾಯಕ ಹಂತವನ್ನು ನೀಡಲು ಸಹಾಯಕರಾಗಿರುತ್ತಾರೆ. ನಾವು ಪ್ರಸ್ತುತ ದಿನಮಾನಗಳನ್ನು ಗಮನಿಸುವಾಗ ಕೆಲವೊಂದು ಸಾರಿ ನ್ಯಾಯದ ಪರ ವಹಿಸುವಂಥ ಸಾಕ್ಷಿಯ ಕೊರತೆಗಳಿಂದ ಅನೇಕ ನ್ಯಾಯದ ಸಂಗತಿಗಳು ಬಿದ್ದು ಹೋಗುವುದನ್ನು ನಾವು ಗಮನಿಸುವವರಾಗಿದ್ದೇವೆ. ಪಿಲಾತನ ಹೆಂಡತಿಯ ಸಾಕ್ಷಿಯ ಬಗ್ಗೆ ನಾವು ನೋಡುವುದಾದರೆ, ಮತ್ತಾಯನು ಬರೆದಂಥ ಸುವಾರ್ತೆ ನಾನು ಈಗಾಗಲೇ ಓದಿದಂತೆ ಇಪ್ಪತ್ತೇಳನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಯೇಸುವಿನ ಕುರಿತಾಗಿ ಆಕೆ ತಾನು ಕಂಡಂಥ ಕನಸಿನ ಒಂದು ಸತ್ಯ ಸಂಗತಿಯನ್ನು ಪಿಲಾತನ ಮುಂದೆ ಸಾಕ್ಷೀಕರಿಸುವಂಥ ಒಂದು ಘಟನೆ ಅಲ್ಲಿ ಕೊಡಲ್ಪಟ್ಟಿರುವುದನ್ನು ಗಮನಿಸ್ತೇವೆ. ಆಕೆ ಪಿಲಾತನಿಗೆ ಹೇಳುವಂಥದ್ದು, ನೀನು ಆ ಸತ್ಪುರುಷನ ಗೊಡವೆಗೆ ಹೋಗಬೇಡ, ಅವನ ದೆಸೆಯಿಂದ ಈ ಹೊತ್ತು ಕನಸಿನಲ್ಲಿ ಬಹಳ ತೊಂದರೆ ಪಟ್ಟೆನು ಎಂಬುದಾಗಿ ಹೇಳ್ತಾಳೆ. ಪಿಲಾತನ ಹೆಂಡತಿ ಯೇಸುವಿನ ಕುರಿತು ಆತನು ಸತ್ಪುರುಷನು, ನೀತಿವಂತನು ಎನ್ನುವಂಥ ಒಂದು ಸಾಕ್ಷಿಯನ್ನು ನೀಡ್ತಾಳೆ. ಆತನ ಮುಗ್ಧತೆಯನ್ನು ಎತ್ತಿ ಹಿಡಿದು ಆತನ ಗೊಡವೆಗೆ ಹೋಗಬೇಡ ಎನ್ನುವಂಥ ಒಂದು ಎಚ್ಚರಿಕೆಯನ್ನು ಅಲ್ಲಿ ನೀಡುವುದನ್ನು ಗಮನಿಸ್ತೇವೆ.
ಯೇಸು ನಿರಪರಾಧಿ ಎನ್ನುವುದನ್ನು ಪಿಲಾತನ ಹೆಂಡತಿ ಅಲ್ಲಿ ಸಾಕ್ಷಿ ನೀಡ್ತಾಳೆ, ಸಾಕ್ಷೀಕರಿಸ್ತಾಳೆ. ಈ ಸಾಕ್ಷಿಯನ್ನು ಪಿಲಾತನ ಮುಂದೆ ಆಕೆ ಯಾಕೆ ಹಿಡ್ತಾಳೆ ಅಂತ ಹೇಳಿದರೆ ಅದರ ಹಿನ್ನೆಲೆಯನ್ನು ನಾವು ಅರಿತುಕೊಳ್ಳುವಂಥದ್ದು ಬಹಳ ಮುಖ್ಯ. ಯೇಸು ಸ್ವಾಮಿಯನ್ನು ಮರಣದಂಡನೆಗೆ ಒಪ್ಪಿಸುವಂಥ ಮುಂಚೆ ಮಹಾಯಾಜಕರು, ಹಿರಿಸಭೆಯವರೆಲ್ಲರೂ ಯೇಸುವನ್ನು ಕೊಲ್ಲಿಸಬೇಕೆಂಬುವಂಥ ಕಾರಣದಿಂದ ಆತನ ಮೇಲೆ ಸುಳ್ಳು ಸಾಕ್ಷಿಗಳನ್ನು ಹುಡುಕ್ತಾ ಇದ್ರು. ಆದರೆ ಬಹುಮಂದಿ ಸುಳ್ಳು ಸಾಕ್ಷಿಗಳು ಬಂದು ನಿಂತರೂ ಕೂಡ ಏನೂ ಸಿಕ್ಕಲಿಲ್ಲ ಎನ್ನುವುದನ್ನು ಮತ್ತಾಯನ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಐವತ್ತೊಂಬತ್ತನೇ ವಚನದಲ್ಲಿ ನಾವು ಕಂಡುಕೊಳ್ಳುವವರಾಗಿದ್ದೇವೆ. ಯೇಸು ಸ್ವಾಮಿ ಕಾನೂನಿನ ಚೌಕಟ್ಟಿನಲ್ಲಿ ಮರಣದಂಡನೆಗೆ ಪಾತ್ರರಾಗುವಂಥ ಯಾವುದೇ ಅಪರಾಧವನ್ನು ಮಾಡಿದ್ದಾನೆಂಬುದಾಗಿ ಸಮರ್ಥಿಸಿಕೊಳ್ಳಲು ಅವರಿಗೆ ಸಾಧ್ಯ ಇದ್ ಇಲ್ಲದೆ ಇದ್ದಾಗ ಆತನನ್ನು ಕೊಲ್ಲಬೇಕು ಎನ್ನುವಂಥ ಕಾರಣದಿಂದ ಆತನ ಮೇಲೆ ದೇಶದ್ರೋಹ ಈ ಅಪರಾಧವನ್ನು ಅವರು ಹೊರಿಸ್ತಾರೆ. ಈತನು ಯಹೂದ್ಯರ ಅರಸನು ಎಂಬುದಾಗಿ ತನ್ನನ್ನು ಘೋಷಿಸಿಕೊಂಡಿದ್ದಾನೆ ಎಂಬುದಾಗಿ ಹೇಳಿಕೊಂಡು ಇದು ರಾಜದ್ರೋಹದ ಮಾತು ಎಂಬುದಾಗಿ ಆತನ ಮೇಲೆ ತಪ್ಪು ಹೊರಿಸಿ ಆತನನ್ನು ವಿಚಾರಣೆಗಾಗಿ ನ್ಯಾಯಾಧಿಪತಿಯಾಗಿರುವಂಥ ಪಿಲಾತನ ಮುಂದೆ ಕರೆತರುವುದನ್ನು ನಾವು ಗಮನಿಸ್ತೇವೆ. ಸುಳ್ಳು ಸಾಕ್ಷಿಗಳ ಮುಂದೆ ಯೇಸು ಅಲ್ಲಿ ಮೌನವಾಗಿದ್ದನು. ಪಿಲಾತನು ಇದನ್ನು ಗಮನಿಸ್ತಾನೆ. ಪಿಲಾತನು ಕೂಡಲೇ ಯೇಸುವಿಗೆ ಹೇಳ್ತಾನೆ, ಇವರು ನಿನ್ನ ಮೇಲೆ ಎಷ್ಟೋ ಸಾಕ್ಷಿಗಳನ್ನು ಹೇಳುತ್ತಾರೆ, ನೀನ್ಯಾಕೆ ಕೇಳುವುದಿಲ್ಲ? ಆದರೂ ಕೂಡ ಯೇಸು ಅಲ್ಲಿ ಮೌನ ವಹಿಸುವುದನ್ನು ನಾವು ಗಮನಿಸ್ತೇವೆ. ಪಿಲಾತನಿಗೆ ಆಗಲೇ ಯೇಸು ಒಬ್ಬ ದಂಗೆಕೋರ ಅಥವಾ ದೇಶದ್ರೋಹಿ ಅಲ್ಲ ಎನ್ನುವಂಥ, ಆತನೊಬ್ಬ ನಿರಪರಾಧಿ ಎನ್ನುವಂಥ ಒಂದು ಪ್ರಜ್ಞೆ, ಅರಿವು ಆಗಲೇ ಅವನಿಗೆ ಬಂದಿತ್ತು ಎಂಬುದಾಗಿ ನಾವು ಗಮನಿಸ್ತೇವೆ. ಆದ್ದರಿಂದ ಆತನು ಯೋಚನೆ ಮಾಡ್ತಾನೆ, ಹಬ್ಬದ ದಿನಗಳಲ್ಲಿ ಜನರ ಅಪೇಕ್ಷಿಸುವಂತೆ ಸೆರೆಮನೆಯಲ್ಲಿ ಇರುವವರನ್ನು ಒಬ್ಬರನ್ನು ಬಿಡುಗಡೆ ಮಾಡುವ ಒಂದು ಪದ್ಧತಿ ಅವರಲ್ಲಿ ಇದ್ದುದರಿಂದ ನಿಮಗೆ ಯಾರನ್ನು ಬಿಡುಗಡೆ ಮಾಡಬೇಕು ಎಂಬುದಾಗಿ ಬಯಸ್ತೀರಿ, ಬರಬನನ್ನು ಕ್ರಿಸ್ತನನ್ನು ಎಂಬುದಾಗಿ ಕೇಳ್ತಾರೆ. ಆಗ ಆ ಜನರಲ್ಲಿ ಬರಬನನ್ನು ಬಿಟ್ಟು ಕೊಡಬೇಕು ಎನ್ನುವಂಥ ಗದ್ದಲವು ಬಹಳವಾಗಿ ಕೇಳಿಬರುತ್ತಿದ್ದರಿಂದ ಆ ಶಬ್ದಕ್ಕೆ ಪಿಲಾತನು ಕಿವಿ ಕೊಡಬೇಕಾಯಿತು. ಈ ಸಂದರ್ಭದಲ್ಲಿ ಯೇಸು ನಿರಪರಾಧಿ ಎನ್ನುವುದನ್ನು ಆತನು, ನೀತಿವಂತನು ಎನ್ನುವುದನ್ನು ಆತನು ಸಾಕ್ಷೀಕರಿಸುವುದಕ್ಕಾಗಿ ಹಲವಾರು ವಿಚಾರಗಳು ಇದ್ದರೂ ಕೂಡ ಪಿಲಾತನು ಆ ಒಂದು ಜನರ ಶಬ್ದಕ್ಕೆ ಕಿವಿ ಕೊಡುತ್ತಾನೆ. ಇಂಥ ಸಂದರ್ಭದಲ್ಲಿ ದೇವರು ಯೇಸು ಸ್ವಾಮಿ ಒಬ್ಬ ನೀತಿವಂತನು ಎಂಬುದಕ್ಕಾಗಿ ಸಾಬೀತು ಮಾಡುವುದಕ್ಕಾಗಿ ದೇವರು ಒಬ್ಬ ಮಹಿಳೆಯನ್ನು ತನ್ನ ಸತ್ಯದ ಧ್ವನಿಯಾಗಿ ಆರಿಸಿ ತೆಗೆದುಕೊಳ್ತಾನೆ. ಆ ಮಹಿಳೆಯೇ ಪಿಲಾತನ ಹೆಂಡತಿಯಾಗಿರ್ತಾಳೆ.
ತನ್ನ ಪತಿಗೆ ಯೇಸು ಒಬ್ಬ ನೀತಿವಂತನು, ನಿರಪರಾಧಿ, ಆತನನ್ನು ಬಿಟ್ಟು ಬಿಡುವಂತೆ ಆಕೆ ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡುವುದನ್ನು ನಾವು ಗಮನಿಸ್ತೇವೆ. ಯೇಸು ಒಬ್ಬ ನಿರಪರಾಧಿ ಎನ್ನುವುದನ್ನು ಅನೇಕ ಜನರು ತಮ್ಮ ಜೀವಿತದಲ್ಲಿ ಕಂಡುಕೊಂಡು ಸಾಕ್ಷೀಕರಿಸಿದಂಥ ಘಟನೆಯನ್ನು ನಾವು ದೇವರ ವಾಕ್ಯದಲ್ಲಿ ತಿಳಿದುಕೊಳ್ಳುವವರಾಗಿದ್ದೇವೆ. ನಾವು ಯೂದನ ಜೀವಿತವನ್ನು ನಾವು ನೋಡುವುದಾದರೆ, ಯೇಸುವಿಗೆ ಮರಣದಂಡನೆ ತೀರ್ಪಾಯಿತು ಎಂಬುದಾಗಿ ಕೇಳಿದಂಥ ಯೂದನು ಬಹಳ ಪಶ್ಚಾತ್ತಾಪಪಟ್ಟು ತಪ್ಪಿಲ್ಲದವನನ್ನು ಮರಣದಂಡನೆಗೆ ಒಪ್ಪಿಸಿಕೊಟ್ಟು ಪಾಪ ಮಾಡಿದ್ದೇನೆ ಅನ್ನುತ್ತಾನೆ ಎನ್ನುವಂಥದ್ದು ದೇವರ ವಾಕ್ಯದಲ್ಲಿ ನಾವು ಕಂಡುಕೊಳ್ಳುವವರಾಗಿದ್ದೇವೆ. ಇನ್ನು ಯೇಸುವಿನ ಜೊತೆಗೆ ಶಿಲುಬೆಗೇರಿದಂಥ ಕಳ್ಳರಲ್ಲಿ ಒಬ್ಬನು ತಾನು ಮಾಡಿದಂಥ ತಪ್ಪಿಗೆ ಶಿಕ್ಷೆ ಅನುಭವಿಸಿದ್ದೇನೆ, ಆದರೆ ಈತನಾದರೂ ಅಲ್ಲದ್ದೇನು ಮಾಡಲಿಲ್ಲ ಎಂಬುದಾಗಿ ಆತನು ಹೇಳ್ತಾನೆ. ಆತನು ನಿರಪರಾಧಿ ಎಂಬುದಾಗಿ ಆತನು ಅಲ್ಲಿ ಮನವರಿಕೆ ಮಾಡುವುದನ್ನು ನಾವು ಗಮನಿಸ್ತೇವೆ. ಯೇಸು ಶಿಲುಬೆಯಲ್ಲಿ ಪ್ರಾಣ ಬಿಟ್ಟಾಗ ಶತಾಧಿಪತಿಯು ನಡೆದ ಸಂಗತಿಯನ್ನು ನೋಡ್ತಾನೆ. ನೋಡಿ ಆತನು ಹೇಳ್ತಾನೆ, ಈ ಸತ್ಪುರುಷನು, ಈ ಮನುಷ್ಯನು ಸತ್ಪುರುಷನೇ ನಿಜ ಎಂಬುದಾಗಿ ದೇವರನ್ನು ಕೊಂಡಾಡ್ತಾನೆ. ದೇವರು ಅನೇಕರ ಜೀವಿತದಲ್ಲಿ ಯೇಸು ನಿರಪರಾಧಿ ಎಂಬುದಾಗಿ ಅವರ ಮನಸ್ಸಿನಲ್ಲಿ ಅರಿವು ಹುಟ್ಟಿಸುವುದನ್ನು ನಾವು ಗಮನಿಸುವವರಾಗಿದ್ದೇವೆ. ಅದರಂತೆಯೇ ಯೇಸುವಿನ ವಿಚಾರಣೆಯ ಸಂದರ್ಭದಲ್ಲಿ ಪಿಲಾತನಿಗೂ ಕೂಡ ಈ ಅನುಭವ ಉಂಟಾಯಿತು ಎಂಬುದಾಗಿ ಗಮನಿಸತಕ್ಕದ್ದು. ಆತನು ನಿರಪರಾಧಿ ಎಂಬುದಾಗಿ ಪಿಲಾತನ ಹೆಂಡತಿಯು ಕೂಡ ಅಲ್ಲಿ ಸಾಕ್ಷೀಕರಿಸುವುದನ್ನು ನಾವು ಗಮನಿಸುತ್ತೇವೆ. ಆದ್ದರಿಂದ ಪಿಲಾತನು ಆತನನ್ನು ಉಳಿಸುವಂಥ ಒಂದು ಪ್ರಯತ್ನ ಮಾಡಿದರೂ ಕೂಡ ಜನರ ಗದ್ದಲಕ್ಕೆ ಪಿಲಾತನು ಹೆದರ್ತಾನೆ. ಯೇಸು ತಾನು ನಿರಪರಾಧಿ ಎಂದು ಬಿಡುಗಡೆ ಮಾಡಿದರೆ ಬಹುಶಃ ಎಲ್ಲಿ ತನ್ನ ರಾಜಕೀಯವಾದಂಥ ಸ್ಥಾನಮಾನಗಳನ್ನು, ಅಧಿಕಾರಗಳನ್ನು ಕಳೆದುಕೊಳ್ಳುತ್ತೇನೆ ಎನ್ನುವಂಥ ಭಯ ಆತನನ್ನು ಕಾಡಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಆದ್ದರಿಂದ ಈ ಎಲ್ಲ ವಿಚಾರಗಳು ಆತನು ಯೇಸುವಿಗೆ ನ್ಯಾಯ ನೀಡುವಲ್ಲಿ, ನ್ಯಾಯದ ತೀರ್ಪನ್ನು ನೀಡುವಲ್ಲಿ ಆತನನ್ನು ತಡೆಯಿತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಆತನು ಯಹೂದಿ ಜನರನ್ನು ಮೆಚ್ಚಿಸುವ ಸಲುವಾಗಿ ತನ್ನ ಹೆಂಡತಿಯ ಒಂದು ಅಗಾಧವಾದಂಥ ವಿರೋಧದ ನಡುವೆಯೂ ಆಕೆಯ ಮಾತನ್ನು ತಿರಸ್ಕರಿಸಿ ಯೇಸುವಿಗೆ ಮರಣದಂಡನೆಯ ತೀರ್ಪನ್ನಲ್ಲಿ ನೀಡುತ್ತಾನೆ. ಅಂತಿಮವಾಗಿ ಈ ಇಡೀ ಪ್ರಕರಣಕ್ಕೆ ತಾನು ಕಾರಣನಲ್ಲ ಎಂಬಂತೆ ತನ್ನ ಕೈಗಳನ್ನು ಅಲ್ಲಿ ಆತನು ತೊಳೆದುಕೊಳ್ಳುವ ಮೂಲಕ ತನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಎನ್ನುವಂತೆ ವರ್ತಿಸ್ತಾನೆ. ಪ್ರಿಯರೇ, ನಾವು ಇಡೀ ಪ್ರಕರಣವನ್ನು ನಾವು ಅವಲೋಕನ ಮಾಡಿಕೊಳ್ಳುವ. ಯೇಸು ನಿರಪರಾಧಿಯಾಗಿದ್ದನು. ಈ ಅರಿವು, ಪ್ರಜ್ಞೆ ಒಬ್ಬ ನ್ಯಾಯಾಧಿಪತಿಯಾಗಿರುವಂಥ ಆ ಸ್ಥಾನದಲ್ಲಿ ಕೂತಿದ್ದಂಥ ಪಿಲಾತನಿಗೂ ಕೂಡ ಅಲ್ಲಿ ತಿಳಿದಿತ್ತು. ಆದರೂ ನಿರಪರಾಧಿಯ ಸಾಕ್ಷಿಯನ್ನು ತೀರ್ಮಾನಿಸುವುದರಲ್ಲಿ ಅಥವಾ ನ್ಯಾಯದ ಪರ ವಹಿಸುವುದರಲ್ಲಿ ಆತನು ಎಡವುದನ್ನು ಕಾಣ್ತೇವೆ.
ಎರಡನೇ ವಿಚಾರ, ದೇವರ ಸ್ವರಕ್ಕೆ ಅಂದರೆ ಸತ್ಯದ ಸಾಕ್ಷಿಗೆ ಕಿವಿ ಕೊಡುವುದರ ಬದಲು ಲೋಕದ ಸ್ವರಕ್ಕೆ ಅಂದರೆ ಸುಳ್ಳಿನ ಶಬ್ದಕ್ಕೆ ಕಿವಿ ಕೊಡುವುದನ್ನು ನಾವು ಗಮನಿಸ್ತೇವೆ. ಮೂರನೆಯದ್ದು, ತನ್ನ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿದ್ದಂಥ ಒಬ್ಬ ಶ್ರೇಷ್ಠ ಅಧಿಕಾರಿ ಬೇಜವಾಬ್ದಾರಿಯಿಂದ ತೀರ್ಪು ನೀಡಿ ನಿರ್ದಯಿಯಾಗಿ ಜೀವಿಸುವುದನ್ನು ನಾವು ಗಮನಿಸುವವರಾಗಿದ್ದೇವೆ. ಪಿಲಾತನ ಹೆಂಡತಿಯನ್ನು ನಾವು ಗಮನಿಸೋಣ. ಆಕೆ ಏನು ಮಾಡಿದ್ದಾಳೆ? ಆಕೆ ತಾನು ಏನನ್ನು ಕಂಡಿದ್ದಾಳೆಯೋ ಆ ದೇವರ ಸ್ವರಕ್ಕೆ ಕಿವಿ ಕೊಡುತ್ತಾಳೆ. ನ್ಯಾಯದ ಪರವಾಗಿ ನಿಂತು ಧ್ವನಿ ಎತ್ತುತ್ತಾಳೆ. ತನ್ನ ಕರ್ತವ್ಯವನ್ನು ಜವಾಬ್ದಾರಿಯಿಂದ ನಿರ್ವಹಿಸ್ತಾಳೆ. ಪಿಲಾತನಾದರೂ ಅಧಿಕಾರದ ದಾಹದಿಂದ, ಲೋಕದ ಮೋಹದಿಂದ, ಕರ್ತವ್ಯದ ಲೋಪದಿಂದ ಆತನು ತನ್ನ ಉನ್ನತ ಸ್ಥಾನದಲ್ಲಿದ್ದರೂ ಒಬ್ಬ ದುರ್ಬಲ ವ್ಯಕ್ತಿಯಾಗಿ, ಸ್ವಾರ್ಥಿಯಾಗಿ ಅಲ್ಲಿ ಕಂಡುಬರುವುದನ್ನು ನಾವು ಗಮನಿಸಬೇಕು. ಪ್ರಿಯರೇ, ಈ ಘಟನೆಯ ಮೂಲಕ ಇವತ್ತು ನಾವು ನಮ್ಮ ಜೀವನದಲ್ಲಿ ಯಾವುದನ್ನು ಸಾಕ್ಷೀಕರಿಸಲು ಕರೆಯಲ್ಪಟ್ಟಿದ್ದೇವೆ ಎನ್ನುವುದು ಬಹಳ ಮುಖ್ಯ. ಇದನ್ನು ನಾವು ಇವತ್ತು ಅವಲೋಕನ ಮಾಡಿಕೊಳ್ಳೋಣ. ಕ್ರೈಸ್ತ ಸಭೆ ಕ್ರಿಸ್ತನಿಗಾಗಿ ಸಾಕ್ಷಿ ನೀಡಲು ಇವತ್ತು ನಾವು ಕರೆಯಲ್ಪಟ್ಟವರಾಗಿದ್ದೇವೆ. ನಾವು ಯಾವುದನ್ನು ಯೇಸು ಕ್ರಿಸ್ತನ ಮೂಲಕ ತಿಳಿದಿದ್ದೇವೆಯೋ, ಯಾವುದನ್ನು ಕೇಳಿದ್ದೇವೆಯೋ, ಯಾವುದನ್ನು ಅನುಭವಿಸಿದ್ದೇವೆಯೋ ಅದನ್ನು ಇವತ್ತು ಸಾಕ್ಷೀಕರಿಸಲು ನಾವು ಕರೆಯಲ್ಪಟ್ಟವರಾಗಿದ್ದೇವೆ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಸತ್ಯದ ಪರ ನಿಂತನು, ನ್ಯಾಯದ ಪರ ನಿಂತನು, ಸತ್ಯಕ್ಕೆ ಸಾಕ್ಷಿಯಾದನು. ಶಿಲುಬೆ ಆತನ ಸತ್ಯ, ನ್ಯಾಯ ಮತ್ತು ನೀತಿಯ ಜೀವನಕ್ಕೆ ಪ್ರತೀಕವಾಗಿದೆ. ನಾವು ಆತನ ಮಾರ್ಗದಲ್ಲಿ ನಡೆಯುವಾಗ ನಾವು ಆತನ ಮೂಲಕ ಜೀವದ ಮಾರ್ಗಗಳಲ್ಲಿ ನಡೆಸಲ್ಪಡುವವರಾಗಿದ್ದೇವೆ. ಶಿಲುಬೆ ಅಂತಿಮವಲ್ಲ. ಶಿಲುಬೆಯ ತದನಂತರ ಯೇಸು ಕ್ರಿಸ್ತನ ಪುನರುತ್ಥಾನ ನಮಗಾಗಿ ಕೊಡಲ್ಪಟ್ಟಿರುವಂಥದ್ದು. ಆತನ ಮಕ್ಕಳಾಗಿರುವಂಥ ನಾವು ಇವತ್ತು ಮಾದರಿಯುತವಾದಂಥ ಜೀವನವನ್ನು ಮಾಡತಕ್ಕವರು ಎನ್ನುವುದನ್ನು ತನ್ನ ಶಿಲುಬೆಯ ಮೂಲಕ, ಶಿಲುಬೆಯ ಮರಣದಲ್ಲಿ ನಮಗೆ ತೋರಿಸಿದ್ದಾನೆ. ಶಿಲುಬೆ ಅಂತಿಮವಾಗಿ ನಮ್ಮನ್ನು ಕರೆದೊಯ್ಯುವಂಥದ್ದು ನೂತನ ಜೀವನದ ಕಡೆಗೆ ಎನ್ನುವಂಥದ್ದು. ಈ ಸತ್ಯವನ್ನು ನಾವು ಮರೆಯಬಾರದು. ಆದ್ದರಿಂದ ನಾವು ಆತನ ಹೆಜ್ಜೆ ಜಾಡಿನಲ್ಲಿ ಇವತ್ತು ನಡೆದು ಈ ಲೋಕದಲ್ಲಿ ದೇವರ ಧ್ವನಿಯಾಗಿ, ಆತನಿಗೆ ಸಾಕ್ಷಿಯಾಗಿ ನಾವು ನೂತನ ಜೀವನದ ಕಡೆಗೆ ಮುಂದೆ ಸಾಗಲು ಕರೆಯಲ್ಪಟ್ಟಿದ್ದೇವೆ. ಪ್ರಿಯರೇ, ಇವತ್ತು ನಾವು ಅನೇಕ ಮಂದಿ ನಿರಪರಾಧಿಗಳ ಮಧ್ಯದಲ್ಲಿ, ಧ್ವನಿ ಕಳಕೊಂಡವರ ಮಧ್ಯದಲ್ಲಿ, ಅನ್ಯಾಯಕ್ಕೆ ಒಳಗಾದವರ ಮಧ್ಯದಲ್ಲಿ ಅವರ ಪರ ನಿಂತು ಸತ್ಯಕ್ಕೆ ಸಾಕ್ಷಿ ಹೇಳುವವರಾಗಿರಬೇಕು, ನ್ಯಾಯದ ಪರ ನಿಲ್ಲುವವರಾಗಬೇಕು. ದೇವರು ಇದಕ್ಕಾಗಿ ನಮ್ಮನ್ನು ಕರೆದಿದ್ದಾನೆ. ನಾವು ಪಿಲಾತನ ಹೆಂಡತಿಯ ಜೀವನದ ಮಾದರಿಯನ್ನು ನಾವು ಅನುಸರಿಸೋಣ. ಈ ಮೂಲಕ ನಾವು ಸತ್ಯಕ್ಕೆ ಸಾಕ್ಷಿಗಳಾಗಿ ದೇವರ ಕೃಪಾಶೀರ್ವಾದಕ್ಕೆ ನಾವು ಪಾಲುಗಾರರಾಗುವಂತೆ ದೇವರು ನಮ್ಮನ್ನು ಆಶೀರ್ವದಿಸಿ ನಡೆಸಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.